ಮೂಡುಬಿದ್ರೆಯ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ 10ನೇ ತರಗತಿ ವಿದ್ಯಾರ್ಥಿನಿಯೊಬ್ಬಳು ನಿಗೂಢವಾಗಿ ಸಾವನ್ನಪ್ಪಿದ್ದು, ಆಕೆಯ ಪೋಷಕರು ಇದೊಂದು ಕೊಲೆ ಎಂದು ಆರೋಪಿಸುವ ಮೂಲಕ ಉನ್ನತ ಮಟ್ಟದ ಪೊಲೀಸ್ ತನಿಖೆಗೆ ಆಗ್ರಹಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷ ಮೋಹನ್ ಆಳ್ವ, ನಮ್ಮ ಶಾಲೆಯಲ್ಲಿ ಓದುತ್ತಿದ್ದ ಕಾವ್ಯ ಆತ್ಮಹತ್ಯೆ ಬಗ್ಗೆ ಕೆಲವರು ಇಲ್ಲಸಲ್ಲದ ಅಪಪ್ರಚಾರವನ್ನ ಮಾಡುತ್ತಿದ್ದು, ಈ ಪ್ರಕರಣದ ಬಗ್ಗೆ ಯಾವುದೇ ರೀತಿಯ ತನಿಖೆಗೂ ಸಿದ್ಧ ಎಂದು ಸ್ಪಷ್ಟಪಡಿಸಿದ್ದಾರೆ. ರಾಷ್ಟ್ರೀಯ ಮಟ್ಟದ ಬ್ಯಾಡ್ಮಿಂಟನ್ ಕ್ರೀಡಾಪಟುವಾಗಿದ್ದ ಕಾವ್ಯ ಮೃತಪಟ್ಟಿರುವ ವಿದ್ಯಾರ್ಥಿನಿ. ಆಕೆ ಮಂಗಳೂರು ತಾಲೂಕಿನ ಕಟೀಲು ದೇವರಗುಡ್ಡೆ ನಿವಾಸಿ ಲೋಕೇಶ್ ಮತ್ತು ಬೇಬಿ ದಂಪತಿ ಪುತ್ರಿ. ಆಳ್ವಾಸ್ ಶಿಕ್ಷಣ ಸಂಸ್ಥೆಯಲ್ಲಿ ಕ್ರೀಡಾ ಕೋಟಾದಡಿ ಉಚಿತ ಸೀಟು ಪಡೆದು ಅಲ್ಲಿನ ಹಾಸ್ಟೆಲ್ನಲ್ಲಿ ಇದ್ದುಕೊಂಡು ಕಾವ್ಯ ಕಲಿತಿದ್ಲು. ಜುಲೈ 20ರಂದು ಹಾಸ್ಟೆಲ್ನಲ್ಲಿ ಕಾವ್ಯ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿದ ಸ್ಥಿತಿಯಲ್ಲಿ ಮೃತದೇಹ ಪತ್ತೆಯಾಗಿತ್ತು. ಈ ಸಂಬಂಧ ಮೂಡುಬಿದಿರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪ್ರಕರಣದ ಬಗ್ಗೆ ತನಿಖೆ ನಡೀತಾ ಇದೆ.
ನನ್ನ ಮಗಳು ಕಾವ್ಯ, ಅವಳು ಕಟೀಲು ಶಾಲೆಯಲ್ಲಿ ಓದ್ತಿರುವಾಗ 10ನೇ ತರಗತಿ ಬಂದು ನೈನ್ತಲ್ಲಿ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ ಅವಳು. ಬಾಲ್ ಬ್ಯಾಟಿನಲ್ಲಿ ಒಳ್ಳೆ ಪ್ರೈಸ್ ತಗೊಂಡು ಒಳ್ಳೆ ಇಡೀ ದೇಶಕ್ಕೆ ಆಟ ಆಡಿ ಸ್ಟಾರ್ ಆಫ್ ಇಂಡಿಯಾ ತಗೊಂಡು ಬಂದ ಹುಡುಗಿ ಅವಳು. ಆದ ನಂತರ 10ನೇ ತರಗತಿಯಲ್ಲಿ ಪಾಸಾದಳು. 10ನೇ ತರಗತಿಯಲ್ಲಿ ಒಂದು ತಿಂಗಳು ಕಟೀಲು ಶಾಲೆಗೆ ಹೋಗ್ತಿದ್ಲು. ಅಲ್ಲಿ ಅವಳು 9 ನಂತರ ಆದ ನಂತರ ನಾವು ಹೇಳಿದ್ವಿ, ನೀವು ಆಟ ಆಡೋದು ಇನ್ನು ಬೇಡ, ನೀನು ಸ್ಪೋರ್ಟ್ಸಿಗೆ ಹೋಗುವುದೇ ಬೇಡ ಅಂತ ನಾವು ಹೇಳಿದ್ವಿ. ಅದಕ್ಕೆ ಅವಳು ತುಂಬ ಇದು ಮಾಡಿದ್ಲು. ಅದು ಆಯಿತು ಮಮ್ಮಿ, ನಾನು ಇನ್ನು 10th ಆಗುವ ನಾವು ಹೋಗುವುದಿಲ್ಲ, 10th ಆದ ನಂತರ ನಾನು ಹೋಗ್ತೇನೆ.
ನನ್ನ ಮಗಳನ್ನು ಇಲ್ಲಿ ಆಳ್ವಾಸ್ಗೆ ಸೇರಿಸಲಿಕ್ಕೆ ನಮಗೆ ಮನಸ್ಸಿರಲಿಲ್ಲ. ಆದರೆ ಇಲ್ಲಿದ್ದ ಸಂತೋಷ್ ಅಂತ ಕಟೀಲಿನ PT sir, Santosh sir, ಅಲ್ಲಿಯ PT ಸರನ್ನು ಕಾಂಟ್ಯಾಕ್ಟ್ ಮಾಡಿ ಅವರವರು ಮಾತಾಡಿ ನಮ್ಮನ್ನೆಲ್ಲ ಮಾತಾಡಿ ಎಲ್ಲ ನೀವು ಇಲ್ಲಿ ಬನ್ನಿ, ನನ್ನ ಹತ್ರ ಮಾತಾಡಿ, ನಿಮ್ಮ ಮಗಳಿಗೆ ಇಲ್ಲೆಲ್ಲ ಎಜುಕೇಷನ್ ಎಲ್ಲ ಫ್ರೀ ಮಾಡ್ತೇವೆ, ನಾನು ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ ಅಂತ ಹೇಳಿ ನಮ್ಮನ್ನು ಕರೆದರು. ನಾವು ಅಲ್ಲಿ ಹೋಗಿದೆ. ಅಲ್ಲಿ ಹೋಗಿ ಆ ಪ್ರವೀಣ್ ಸರ್ ಹತ್ರ ಮಾತಾಡುವಾಗ ಅವರೆಲ್ಲ ಹೇಳಿದರು, ಇಲ್ಲಿ ತುಂಬ ಕಲೀಲಿಕ್ಕೆ ತುಂಬ ಮಕ್ಕಳು ಬರ್ತಾರೆ, ಆದರೆ ನಮ್ಮಂಥವ್ರಿಗೆ ಇಲ್ಲಿ ಕಲೀಲಿಕ್ಕೆ ಆಗೋದಿಲ್ಲ, ಇಲ್ಲಿ ತುಂಬ ಡೊನೇಷನ್ ಎಲ್ಲ ಕೊಡಬೇಕು ಲಕ್ಷಗಟ್ಟಲೆ, ಆದರೆ ನಮ್ಮಂಥ ಪಾಪದವ್ರಿಗೆ ಇಂಥದ್ದೆಲ್ಲ ಸಿಗುವುದೇ ಭಾರಿ ಅಪರೂಪ, ಇದೆಲ್ಲ ನಿಮ್ಮ ಅದೃಷ್ಟ, ನಿಮ್ಮ ಮಗಳು ತುಂಬ ಲಕ್ಕಿ ಮಾಡಿದ್ದಾರೆ, ಆಡಿದ್ರಿಂದ ನಿಮಗೆ ಒಂದು ಚಾನ್ಸ್ ಉಂಟು, ಇಲ್ಲಿ ಎಲ್ಲ ಫ್ರೀ, ಎಲ್ಲ ತುಂಬ ನೀವು ಇಲ್ಲಿ ಕಲಿಸಿ, ನೀವು ಇಲ್ಲಿಗೆ ಹಾಕಿ, ಇಲ್ಲಿ ಎಲ್ಲ ಅವರಿಗೆ ಹೆಸರು ಬರ್ತದೆ, ಹಾಗೆ ಬರ್ತದೆ ಅಂತ ಇಲ್ಲಿ ಹಾಸ್ಟೆಲಲ್ಲೆಲ್ಲ ಫ್ರೀ, ನಮ್ದು ಏನಿಲ್ಲ, ನಿಮ್ಗೆ ಏನು ಖರ್ಚಿಲ್ಲ, ಇಲ್ಲಿಯೇ ಕಲಿಸಿ ಅಂತ ಹೇಳಿ ನಮ್ಮನ್ನು ಕರ್ಕೊಂಡು ಹೋದರು. ನಾವು ಅಲ್ಲಿ ಕರ್ಕೊಂಡು.
ಸುಮಾರು 15 ವರ್ಷ ಪ್ರಾಯದ ಚಿಕ್ಕ ಹುಡುಗಿ ಕಾವ್ಯ, ಇವಳು ಮೂಡುಬಿದಿರೆಯ ಆಳ್ವಾಸ್ ಹೈಸ್ಕೂಲ್ನಲ್ಲಿ ಓದುತ್ತಿದ್ದಾಗ ನಡೆದ ಅಸಹಜ ಸಾವಿನ ಸುತ್ತ ಸುಮಾರು ಅನುಮಾನಗಳು ಮೂಡಲಾರಂಭಿಸಿವೆ. ಇದೊಂದು ವ್ಯವಸ್ಥಿತವಾಗಿ ಪ್ರಕರಣ ಮುಚ್ಚಿ ಹಾಕುವ ಪ್ರಯತ್ನ ನಡೀತಿದೆ ಎಂಬುದಾಗಿ ಅನುಮಾನ ಬರ್ತಿದೆ. ಅದಕ್ಕೆ ಅನುಮಾನಕ್ಕೆ ಕಾರಣಗಳು ಇವು. ತಂದೆ ತಾಯಿಗಳಿಗೆ ಮಾಹಿತಿ ಬಂದದ್ದು ಗುರುವಾರ 21ನೇ ತಾರೀಕು ಗುರುವಾರ ಸಂಜೆ 8 ಗಂಟೆಗೆ. ಇವರು ಅರ್ಧ ಗಂಟೆಯೊಳಗೆ ಅಲ್ಲಿ ಮುಟ್ಟಿದ್ದಾರೆ. ಯಾಕೆಂದರೆ ಇವರ ಮನೆ ಮೂಡುಬಿದ್ರೆಯಿಂದ 20 ಕಿಲೋಮೀಟರ್ ದೂರದಲ್ಲಿದೆ ಅಷ್ಟೇ, ಒಂದು ಅರ್ಧ ಗಂಟೆಯಲ್ಲಿ ಮುಟ್ಟಬಹುದು. ಅರ್ಧ ಗಂಟೆಯಲ್ಲಿ ಅವರು ಅಲ್ಲಿ ಹೋಗುವಾಗ ಅದು ಮಾರ್ಚರಿಯಲ್ಲಿದೆ ಹೆಣ, ಅದು ಪೂರ್ತಿ ತಣ್ಣಗಾಗಿದೆ. ಅಂದರೆ.